ಹಾಯ್ ಫ್ರೆಂಡ್ಸ್, ನೆನ್ನೆ ಮೊನ್ನೆ ತೊಟ್ಲಲ್ಲಿ ತೂಗಿದಂಥ, ನಮ್ಮ ಕೈಲಿ ಆಡಿದಂಥ ಮಕ್ಕಳು ಎಷ್ಟು ಬೇಗ ನಮ್ಮ ಕಣ್ಮುಂದೆನೇ ದೊಡ್ಡವರಾಗಿ ಬೆಳೀತಾ ಇರ್ತಾರೆ ಅಲ್ವಾ? ಒಂದು ಕಡೆ ಕೂರಲ್ಲ, ನಿಲ್ಲಲ್ಲ, ನಾವು ಹೇಳೋ ಮಾತಂತೂ ಕೇಳೋದೇ ಇಲ್ಲ. ಸದಾಕಾಲ ಏನಾದರೂ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾನೆ ಇರ್ತಾರೆ. ಆ ಎಕ್ಸ್ಪೆರಿಮೆಂಟ್ ರಿಸಲ್ಟ್ ಅಂತೂ ಕೆಲವೊಮ್ಮೆ ಭಯಂಕರವಾಗಿರುತ್ತೆ. ಅದಕ್ಕೆ ಪೆಟ್ಟು ಕೂಡ ತಿನ್ನೋ ಪ್ರಸಂಗಗಳು ಬಂದಿರುತ್ತೆ. ನನ್ನಂಥ ತಾಯಂದಿರ ಟಿಪಿಕಲ್ ಡೈಲಾಗ್ ಏನಿರುತ್ತೆ ಗೊತ್ತಾ? ನಾವು ಚಿಕ್ಕವರಿದ್ದಾಗ ಹೀಗಿರ್ಲಿಲ್ಲಪ್ಪ, ಅಪ್ಪ ಅಮ್ಮ ಕಣ್ ಬಿಟ್ರೆ ಸಾಕು ಮೂಲೆ ಸೇರ್ಕೊಂಡು ಓದ್ಕೊಳ್ತಾ ಇದ್ವಿ ಶಿಸ್ತಾಗಿ ಅಂತ. ಕರೆಕ್ಟಾ? ಈಗಿನ ಕಾಲದ ಮಕ್ಕಳು ನಾವು ಪಕ್ಕದಲ್ಲೇ ಕೂತು ಓದಿಸ್ಬೇಕು, ಬರ್ಸ್ಬೇಕು, ಅವ್ರು ಕೇಳೋ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಕೊಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಈಗ ಎ ಐ ಜಮಾನ. ಆಂಡ್ರಾಯ್ಡ್ ಮೊಬೈಲು, ಲ್ಯಾಪ್ಟಾಪ್ ಇಲ್ಲ ಅಂದರೆ ಮಕ್ಕಳ ಎಜುಕೇಷನ್ ಕಂಪ್ಲೀಟ್ ಆಗಲ್ಲ ಅನ್ನೋ ಮಟ್ಟಿಗೆ ನಾವು ಅವುಗಳ ಮೇಲೆ ಡಿಪೆಂಡ್ ಆಗಿದ್ದೀವಿ. ನಾವೇನಾದರೂ ಅವರು ಕ್ವಶನ್ಗೆ ಆನ್ಸರ್ ಮಾಡಿಲ್ಲ ಅಂತ ಹೇಳಿದ್ರೆ, ಅವ್ರ ಮಮ್ಮಿ ನೋಡಿ ಎಲ್ಲಾನು ಹೇಳ್ಕೊಡ್ತಾರೆ, ನಿಮ್ಗೆ ಏನೂ ಗೊತ್ತಿಲ್ಲ ಅನ್- ಅಲ್ವಾ ಅಂತ ನಮ್ಮನ್ನೇ ಕ್ವಶನ್ ಕೇಳ್ತಾರೆ. ನಮಗೆ ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲ ಅಂದರೆ ಅದನ್ನ ಕಲ್ಸಕ್ಕೆ ಹೊರಗಡೆ ಕಳಿಸ್ಬೇಕಾಗತ್ತೆ ಮಕ್ಕಳನ್ನ. ಆದರೆ ನಮಗೆ ಆ ನಾಲೆಡ್ಜ್ ಇದೆ ಅಂತ ಹೇಳಿದ್ರೆ ಮಕ್ಕಳಿಗೆ ಹೇಳ್ಕೊಡ್ಬೋದು. ಇದನ್ನೆಲ್ಲ ಕಲಿಯಲು ನಾವು ಎಲ್ಲೂ ಹೊರಗಡೆ ಹೋಗ್ಬೇಕಾಗಿಲ್ಲ. ಮನೇಲೇ ಇದ್ದು ಸ್ಕಿಲ್ಸ್ನ ಕಲ್ತ್ಕೊಂಡು ಅದ್ರ ಜೊತೆಗೆ ಮಕ್ಕಳಿಗೂ ಹೇಳ್ಕೊಡ್ತಾ ಫ್ರೀ ಟೈಮಲ್ಲಿ ಒಂದು decent income every month generate ಮಾಡ್ಕೊಳ್ಳೋ ಹಾಗಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ನಿಮಗೂ ಕೂಡ ಇದ್ರ ಬಗ್ಗೆ ಡೀಟೇಲ್ಸ್ ಬೇಕಂದ್ರೆ ನನಗೆ ಒಂದು ಮೆಸೇಜ್ ಮಾಡಿ, ಡೀಟೇಲ್ಸ್ ಕಳಿಸ್ತೀನಿ. Thank you.